ಹೆಣ್ಣು ಮಕ್ಕಳೇ ಇಲ್ಲದ ಮನೆಯ ಗಂಧದ ಗುಡಿ ಆಗಿಸೋಕೆ ಬರ್ತಾರಾ, ಯಾರು ಬರ್ತಾರೆ ಅಂತ ಈ ವಿಡಿಯೋದ ಮೂಲಕ ನೀವು ತಿಳಿದುಕೊಳ್ಬೋದು. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರೆ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಸ್ನೇಹ ಪಾತ್ರ ಮೂಲಕ ಮನೆ ಮಾತಾಗಿದ್ದ ಸಂಜನಾ ಬುರ್ಲಿ ಇದೀಗ ಹೊಸದಾಗಿ ಆರಂಭಿಸಲಾಗಿರುವ ಧಾರಾವಾಹಿ ನಾಯಕಿಯಾಗಿ ಮತ್ತೆ ಕಿರುತೆರೆಗೆ ಎಂಟ್ರಿ ಕೊಡಲಿದ್ದಾರಂತೆ. ಝೀ ವಾಹಿನಿ ಜನಪ್ರಿಯ ಧಾರಾವಾಹಿ ಪುಟ್ಟಕ್ಕನ ಮಕ್ಕಳು, ಇದರಲ್ಲಿ ಪುಟ್ಟಕ್ಕನ ಎರಡನೇ ಮಗಳು ಸ್ನೇಹ ಆಗಿ ಕಂಠಿಯ ಪ್ರೀತಿಯ ಮೆಸ್ಸು ಆಗಿ ವೀಕ್ಷಕರ ಪ್ರೀತಿಯ DC ಸ್ನೇಹ ಆಗಿ ಮನೆ ಮಾತಾಗಿದ್ದರು ಸಂಜನಾ ಬುರ್ಲಿ. ಆದರೆ ಅವರು ಇದ್ದಕ್ಕಿದ್ದಂತೆ ಅರ್ಧದಲ್ಲಿ ಸೀರಿಯಲ್ ಬಿಟ್ಟಿದ್ದರು. ಉನ್ನತ ವ್ಯಾಸಂಗದ ಸಲುವಾಗಿ ಸೀರಿಯಲ್ ಬಿಡೋದಾಗಿ ಹೇಳಿದ್ದರಿಂದ ಸ್ನೇಹ ಪಾತ್ರವನ್ನೇ ಕೊನೆ ಮಾಡಲಾಗಿತ್ತು. ಆದರೆ ಸ್ನೇಹ ಅಭಿಮಾನಿಗಳೆಲ್ಲ ಮೇಡಮ್ ಇನ್ನು ಯಾವಾಗ ನಿಮ್ಮ ತೆರೆ ಮೇಲೆ ನೋಡೋದು ಎಂದು ಕಾಯುತ್ತಿದ್ದರು. ಇದೀಗ ಅಭಿಮಾನಿಗಳಿಗೆ ಆಸೆ ಈಡೇರಿದೆ. ಕಲರ್ಸ್ ಕನ್ನಡದ ಶೀಘ್ರದಲ್ಲೇ ಆರಂಭವಾಗುವ ಗಂಧದ ಗುಡಿ ಧಾರಾವಾಹಿ ನಾಯಕಿಯಾಗಿ ಸಂಜನಾ ಬುರ್ಲಿ ಆಯ್ಕೆಯಾಗಿದ್ದಾರೆ ಅಂತ ಹೇಳಲಾಗುತ್ತಿದೆ. ಮುಂದೆ ಏನಾಗುತ್ತಂತ ನೋಡೋಣ. Love you so much.